ಒಂದು ವಿಷಯವನ್ನು ಮಾತ್ರ ಹೇಳಿ ನಾನು ಕೂರ್ಮ ಪುರಾಣಕ್ಕೆ ಬರ್ತೇನೆ. ಟೀಕಾಕೃತ್ಪಾದರು ನೇರವಾಗಿ ರಾಮಾಯಣ, ಮಹಾಭಾರತ, ಭಾಗವತ ಗ್ರಂಥಗಳಿಗೆ ಗ್ರಂಥಗಳನ್ನು ಬರೆಯದೇ ಇದ್ದರೂ ಅವರು ತೋರಿಕೊಟ್ಟ ದಾರಿಯಂತೆ ನಾವು ಹೋದರೆ ನೂರಾರು ಪ್ರಮೇಯಗಳನ್ನು ಅರ್ಥ ಮಾಡಿಕೊಳ್ಳಬಹುದು ಅನ್ನುವುದಕ್ಕೆ ಒಂದು ಸಣ್ಣ ನಿದರ್ಶನವನ್ನು ಕೊಡುತ್ತೇನೆ. bhagavadgita ಭಾಷ್ಯ ಶ್ರೀಮದ್ ಆನಂದತೀರ್ಥ ಭಗವತ್ಪಾದರು ರಚನೆ ಮಾಡಿದಂತಹ ಗ್ರಂಥ. ಆ ಗೀತಾಭಾಷ್ಯಕ್ಕೆ ಟೀಕಾಚಾರ್ಯರು ಟೀಕೆಯನ್ನು ಬರೆದಿದ್ದಾರೆ. ಅದಕ್ಕೆ ಪ್ರಮೇಯ ದೀಪಿಕಾ ಅಂತ ಹೆಸರು. ಆ ಪ್ರಮೇಯ ದೀಪಿಕಾದ ಹತ್ತನೇ ಅಧ್ಯಾಯದಲ್ಲಿ ಆರನೇ ಶ್ಲೋಕದಲ್ಲಿ ಒಂದು ಮಾತನ್ನು ಬರೆಯುತ್ತಾರೆ. ಏನದು ಅಂದರೆ, ದ್ವಿತೀಯೇ ಶರೀರೇ ಜಾತೆ ತತ್ಪೂರ್ವ ಶರೀರೇಣ ಐಕ್ಯಂ ಆಪದ್ಯತೆ ಇತಿ ಸಂಪ್ರದಾಯ ವಿಧಃ ಅಂತ ವ್ಯಾಖ್ಯಾನವನ್ನು ಮಾಡುತ್ತಾರೆ. ಇದೊಂದು ಟೀಕಾಚಾರ್ಯರ ಮಾತು. ಏನದು ಅಂದರೆ, Purana ಪ್ರಪಂಚದ ಕೆಲವು ಅಂಶಗಳಿಗೆ ಬೆಳಕು ಚೆಲ್ಲುವಂತಹ ಟೀಕಾಚಾರ್ಯರ ಮಾತು. ಏನದು ಅಂತಂದರೆ, ಒಬ್ಬ ದೇವತೆ ಭೂಮಿಯಲ್ಲಿ ಅವತರಿಸುವಾಗ ಎರಡು ರೂಪಗಳಿಂದ ಅವತಾರವನ್ನು ಮಾಡಿದ್ದೇ ಆದಲ್ಲಿ, ಒಬ್ಬನೇ ದೇವತೆ ಭೂಮಿಯಲ್ಲಿ ಅವತರಿಸಿದಾಗ ಎರಡು ರೂಪಗಳಿಂದ ಅವತರಿಸಿದಲ್ಲಿ ಮೊದಲು ಏನ ರೂಪ ಅವತಾರವನ್ನು ಮಾಡಿರುತ್ತೆ ಆ ರೂಪವು ನಂತರದಲ್ಲಿ ಅವತರಿಸಿದ ರೂಪದಲ್ಲಿ ಲಯವನ್ನು ಹೊಂದುತ್ತದೆ. ಇದು ಟೀಕಾಚಾರ್ಯರು ಆಡಿದಂತಹ ಮಾತು. ಇಷ್ಟು ವಾಕ್ ಮಾತನ್ನು ಟೀಕಾಚಾರ್ಯರು ಆಡಿದ್ದಾರೆ. ಇದರಿಂದ ನಮಗೆ ಎರಡು ಪುರಾಣಗಳ ಸನ್ನಿವೇಶಗಳ ಅರ್ಥವನ್ನು ಮಾಡಿಕೊಡುತ್ತಾರೆ. ಅದರ ಮೇಲೆ ಮಹಾಭಾರತದ ಮತ್ತು ಭಾಗವತದ ಎರಡು ಸನ್ನಿವೇಶಗಳನ್ನು ಟೀಕಾಚಾರ್ಯರು ಅರ್ಥವನ್ನು ಮಾಡಿಸಿಕೊಡ್ತಾ ಇದ್ದಾರೆ. ಏನದು? ಒಬ್ಬ ದೇವತೆ ಎರಡು ರೂಪಗಳಿಂದ ಭೂಮಿಯಲ್ಲಿ ಅವತರಿಸಿದ್ದಲ್ಲಿ ಮೊದಲ ಬಾರಿ ಅವತರಿಸಿದ, ಪ್ರಾರಂಭಕ್ಕೆ ಅವತರಿಸಿದ ರೂಪವು ನಂತರದ ರೂಪದಲ್ಲಿ ಐಕ್ಯವನ್ನು ಹೊಂದುತ್ತದೆ ಅಂತ. ಉದಾಹರಣೆಗೆ ಅದೇ ಟೀಕಾಕೃತ್ಪಾದರ ಮಾತಿಗೆ ಪ್ರಮೇಯ ದೀಪಿಕಾಕ್ಕೆ ವ್ಯಾಖ್ಯಾನ ಮಾಡುವಾಗ ಭಾವ ಬೋಧಕಾರರ ರಘುತ್ತಮ ಸ್ವಾಮಿಗಳು ಒಂದು ದೃಷ್ಟಾಂತವನ್ನು ಕೊಡ್ತಾರವರು. ಏನು ದೃಷ್ಟಾಂತವನ್ನು ಕೊಡ್ತಾರೆ ಅಂದರೆ, ನೀಲಾದೇವಿಯ ಕಥೆಯನ್ನು ಹೇಳುತ್ತಾರೆ. ನೀಲಾದೇವಿ, ಕೃಷ್ಣ ಪರಮಾತ್ಮನನ್ನು ನಾವು ಕಾಣ್ತಾ ಇದ್ದೇವೆ. ಆ ಕೃಷ್ಣನ ಷಣ್ಮಹಿಷಿಯರಲ್ಲಿ ನೀಲಾದೇವಿ ಒಬ್ಬಾಕೆ.
ಕೃಷ್ಣನ ಚರಿತ್ರೆಯನ್ನೇ ಹೇಳುವ ಭಾಗವತದ ದಶಮಸ್ಕಂಧದ ಪೂರ್ವಾರ್ಧದಲ್ಲಿ ಒಬ್ಬ ನೀಲಾದೇವಿ ಇದ್ದಾಳೆ, ಉತ್ತರಾರ್ಧದಲ್ಲಿ ಒಬ್ಬ ನೀಲಾದೇವಿ ಇದ್ದಾಳೆ. ಈ ನೀಲಾದೇವಿ ತಪಸ್ಸು ಮಾಡಿ ಹಿಂದೆ ಬೇಡಿಕೊಂಡಿದ್ಲಂತೆ, ಕೃಷ್ಣನನ್ನ ನಾನು ಮದುವೆ ಆಗಬೇಕು ಅಂತ. ದೇವರಂದ ಅದಕ್ಕೇಕೆ ಚಿಂತೆ, ಕೃಷ್ಣಾವತಾರದಲ್ಲ ಹದಿನಾರು ಸಾವಿರದ ನೂರೆಂಟು ಮದುವೆ ಆಗೋದಿದೆ, ನಿನ್ನನ್ನು ಆಗ್ತಾನೆ ಅಂತ. ಇಲ್ಲ ಇಲ್ಲ, ಆ ಹದಿನಾರು ಸಾವಿರದ ನೂರೆಂಟರಲ್ಲಿ ನಾನು ಒಬ್ಬಳಾಗಲಿ, ನನ್ನ ಇನ್ನೊಂದು ಬಯಕೆ ಆಸೆ ಏನು ಅಂದರೆ, ನೀನು ಉಪನಯನ ಮಾಡಿಕೊಳ್ಳುವ ಮೊದಲೇನೆ ನಾನು ನಿನ್ನನ್ನು ಮದುವೆ ಆಗಬೇಕು ಅಂತ. ಮೊದಲ ಹೆಂಡತಿ ನಿನಗಾಗಬೇಕು, ನಾನು ಉಪನಯನಕ್ಕೂ ಮೊದಲಾಗಬೇಕು ಅಂತ ಈ ರೀತಿ ವರವನ್ನು ಕೇಳಿದ್ಲಂತೆ ಆಕೆ. ಆ ನೀಲಾದೇವಿಯ ಅಪೇಕ್ಷೆಯನ್ನು ಪೂರ್ಣ ಮಾಡುವಂತೆ ಕೃಷ್ಣ ಪರಮಾತ್ಮ ಗೋಕುಲದಲ್ಲಿ ಇರುವಾಗಲೇನೆ, ಉಪನಯನ ಆಗುವ ಪೂರ್ವದಲ್ಲಿಯೇನೆ ಈಕೆ ನೀಲಾದೇವಿ ಯಶೋದೆ ಏನಿದ್ದಳು, ಯಶೋದೆಯ ಸಹೋದರ ಕುಂಭಕ ಅಂತ ಇದ್ದ, ಕುಂಭಕನ ಮಗಳಾಗಿ ನೀಲಾದೇವಿ ಹುಟ್ಟಿದ್ಲು. ಏಳು ಗೂಳಿಗಳನ್ನು ಸಾಕಿದ್ದನಂತ ಮನೆಯಲ್ಲಿ ಕುಂಭಕ. ಈ ಏಳು ಗೂಳಿಗಳನ್ನು ಯಾರು ಬಂಧನ ಮಾಡುತ್ತೀರಿ ಅವರಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತೇನೆ ಅಂತ ಆತ ಹೇಳಿದ್ದ. ಅನೇಕರು ಪ್ರಯತ್ನ ಮಾಡಿದರು, ಆಗಲಿಲ್ಲ. ಕೊನೆಗೆ ಕೃಷ್ಣದೇವರು ಹೋಗಿ ಗೂಳಿಗಳನ್ನು ಬಂಧನವನ್ನು ಮಾಡಿ ನಿಗ್ರಹ ಮಾಡಿ ನೀಲಾದೇವಿಯನ್ನು ಕೃಷ್ಣ ವಿವಾಹವನ್ನು ಮಾಡಿಕೊಳ್ಳುತ್ತಾನೆ. ಇದು ಪೂರ್ವಾರ್ಧದಲ್ಲಿ ಬಂದಂತಹ ನೀಲಾದೇವಿಯ ಕಥೆ, ಉಪನಯನದ ಕಾಲದಲ್ಲಿ ನಡೆದಂತಹ ಕಥೆ, ಪೂರ್ವದಲ್ಲಿ, ಉಪನಯನಕ್ಕೂ ಪೂರ್ವದಲ್ಲಿ ನಡೆದದ್ದು. ಮುಂದೆ ದಶಮಸ್ಕಂಧದ ಉತ್ತರಾರ್ಧದಲ್ಲಿ ಕೃಷ್ಣ ಪರಮಾತ್ಮ ಷಣ್ಮಹಿಷಿಯರನ್ನು ವಿವಾಹ ಮಾಡಿಕೊಂಡಂತಹ ಕಥೆಯನ್ನು ಭಾಗವತ ಹೇಳುತ್ತೆ. ಅಲ್ಲಿ ನೀಲಾದೇವಿ ಒಬ್ಬಳಾಗಿ ಹುಟ್ಟಿ ಬಂದಿದ್ಲು. ನಗ್ನಜಿತ್ ಎಂಬಂತಹ ರಾಜನ ಮಗಳಾಗಿ, ಕೋಸಲ ದೇಶದ ರಾಜನ ಮಗಳಾಗಿ ನೀಲಾದೇವಿ ಹುಟ್ಟಿ ಬಂದಿದ್ದಾಳೆ. ಅಲ್ಲಿಯೂ ಏಳು ಗೂಳಿಗಳಿತ್ತು. ಏಳು ಗೂಳಿಗಳನ್ನು ಹಿಡಿದು ಹಾಕಿ ಕೃಷ್ಣ ಪರಮಾತ್ಮ ಆ ನೀಲಾದೇವಿಯನ್ನು ವಿವಾಹವನ್ನು ಮಾಡಿಕೊಳ್ಳುತ್ತಾನೆ. ಷಣ್ಮಹಿಷಿಯರಲ್ಲಿ ಒಬ್ಬಳಾದಂತಹ ನೀಲೆ. ಆ ಕಥೆಯನ್ನು ಹೇಳುವಾಗ ಆಚಾರ್ಯರು ನಿರ್ಣಯದಲ್ಲಿ ಹೇಳುವುದು ಇದೆ, ಈ ನೀಲಾದೇವಿ ಏನಿದ್ದಳಲ್ಲ ಮೊದಲ ನೀಲಾದೇವಿ, ಈ ನೀಲಾದೇವಿ ಮೊದಲು ಇದ್ದ ನೀಲಾದೇವಿ ಎರಡನೆಯ ಬಾರಿ ಹುಟ್ಟಿದಂತಹ ನೀಲಾದೇವಿಯಲ್ಲಿ ಐಕ್ಯವನ್ನು ಹೊಂದಿದಳು, ಪ್ರವೇಶವನ್ನು ಮಾಡಿದಳು ಅನ್ನುವಂತಹ ಕಥೆಯನ್ನು ಆಚಾರ್ಯರು ಹೇಳುತ್ತಾರೆ. ಇಪ್ಪತ್ತನೇ ಅಧ್ಯಾಯದ ತಾತ್ಪರ್ಯ ನಿರ್ಣಯದಲ್ಲಿ ಆ ಮಾತು ಉಂಟು. ಅಂದರೆ ಟೀಕಾಚಾರ್ಯರೇನು ಹೇಳಿದರು, ಒಬ್ಬ ದೇವತೆ ಎರಡು ಬಾರಿ ಹುಟ್ಟಿದಾಗ ಒಂದೇ ಒಂದೇ ಒಂದು ಸಂದರ್ಭದಲ್ಲಿ ಎರಡು ರೂಪಗಳಿಂದ ಹುಟ್ಟಿ ಬಂದರೆ ಮೊದಲ ರೂಪವಾದದ್ದು ಎರಡನೆಯ ರೂಪದಲ್ಲಿ ಐಕ್ಯವನ್ನು ಹೊಂದುತ್ತದೆ ಅನ್ನುವುದಕ್ಕೆ ನೀಲಾದೇವಿಯ ದೃಷ್ಟಾಂತ ಉಂಟು. ಇದು ಒಂದು ದೃಷ್ಟಾಂತವಾದರೆ ಇನ್ನೊಂದು ದೃಷ್ಟಾಂತವನ್ನು ಅದೇ ಭಾಗವತದಲ್ಲಿನೇ ನಾವು ನೋಡುತ್ತೇವೆ. ಮಹಾಭಾರತದ ಆಶ್ರಮವಾಸಿಕ ಪರ್ವದಲ್ಲಿಯೂ ಕೂಡ ಆ ಸನ್ನಿವೇಶ ಇದೆ. ಯಮದೇವರು ಯಮದೇವರು ಮಹಾಭಾರತದ ಕಾಲದಲ್ಲಿ ಎರಡು ರೂಪಗಳಿಂದ ಹುಟ್ಟಿ ಬಂದದ್ದು. ಒಂದು ವಿದುರನಾಗಿ ಮೊದಲು ಹುಟ್ಟಿದ್ದು, ನಂತರದಲ್ಲಿ ಹುಟ್ಟಿ ಬಂದದ್ದು ಧರ್ಮರಾಜನಾಗಿ. ಈ ವಿದುರ, ಮೊದಲು ಹುಟ್ಟಿದಂತಹ ವಿದುರ, ಚಿಕ್ಕಪ್ಪನಂತೆ ಇದ್ದಂತಹ ವಿದುರ ಮುಂದೆ ಧರ್ಮರಾಜನಲ್ಲಿ ಐಕ್ಯವನ್ನು ಹೊಂದುತ್ತಾನೆ ಅನ್ನುವಂತಹ ಮಾತನ್ನು ಮಹಾಭಾರತ ಹೇಳಿದೆ. ಭಾಗವತದ ಪ್ರಥಮ ಸ್ಕಂದದಲ್ಲಿಯೂ ಕೂಡ ಆ ಕಥೆ ಇದೆ. ಆಚಾರ್ಯರು ಈ ಕಥೆಯನ್ನು ನಿರ್ಣಯಿಸುವುದಕ್ಕೆ ಬೇರೆ ಬೇರೆ ಪುರಾಣ ವಾಕ್ಯಗಳನ್ನು ಕೂಡ ತಾತ್ಪರ್ಯದಲ್ಲಿ ಕೊಟ್ಟಿದ್ದಾರೆ. ಅಂದರೆ ಟೀಕಾಕೃತ್ಪಾದರು ಒಂದೇ ವಾಕ್ಯದಿಂದ ಮಹಾಭಾರತ ಭಾಗವತದ ಬೇರೆ ಬೇರೆ ಸನ್ನಿವೇಶಗಳನ್ನು ಒಂದೇ ವಾಕ್ಯದಿಂದ ಪೋಣಿಸಿ ಅರ್ಥೈಸಿಕೊಟ್ಟರು ಸೂತ್ರಪ್ರಾಯವಾಗಿ ಟೀಕಾಕೃತ್ಪಾದರು. ಇಂತಹ ನೂರಾರು ಸನ್ನಿವೇಶಗಳನ್ನು ಟೀಕಾಚಾರ್ಯರು ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಳಿದ್ದು ಇದೆ. ಅದನ್ನು ಜಾಡು ಹಿಡಿದು ನಾವು ಹೊರಟೆವು ಅಂತಾದರೆ ಪುರಾಣಗಳನ್ನು ಟೀಕಾಚಾರ್ಯರ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ. ಬೇಕಾದಷ್ಟು ಈ ರೀತಿಯಲ್ಲಿ ನಾವು ಅರ್ಥವನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ಟೀಕಾಕೃತ್ಪಾದರ ನೇರ ವ್ಯಾಖ್ಯಾನ ಇಲ್ಲ ಭಾಗವತಕ್ಕೆ, ಪುರಾಣ ಪ್ರಪಂಚಕ್ಕೆ ಅಂತ ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಅದು ಎಲ್ಲೆಲ್ಲಿದೆ ಅಂತ ನೋಡುವ ಪ್ರಯತ್ನವನ್ನು ಮಾತ್ರ ನಾವು ಮಾಡಬೇಕಾದದ್ದು ಅಂತ ಹೇಳ್ತಾ, ಪ್ರಾಚೀನರು ಟೀಕಾಕೃತ್ಪಾದರಲ್ಲಿ ವಿಶಿಷ್ಟವಾದ ನಂಬಿಕೆ ಇಟ್ಟವರು. ಟೀಕಾಚಾರ್ಯರ ಗ್ರಂಥವನ್ನು ಓದಿದರು ಅಂತಂದರೆ ನ ಪುನರ್ಭವಭಾಗ್ ಭವತೀತಿ ಮತಿರಿಹಿ ಮಮ ಜಯತೀರ್ಥ ಕೃತೌ ಪ್ರವಣಃ. ಜಯತೀರ್ಥರ ಗ್ರಂಥದಲ್ಲಿ ಆಸಕ್ತನಾದವನು ಇನ್ನೊಮ್ಮೆ ಎಂದೂ ಹುಟ್ಟಲಾರ ಅನ್ನುವಷ್ಟರ ಮಟ್ಟಿಗೆ ಅವರ ನ್ಯಾಯಸುಧಾದಿ ಗ್ರಂಥವನ್ನು ಪ್ರಾಚೀನರು ಗೌರವಿಸಿದ್ದು ಇದೆ. ಅವರನ್ನು ನಾವು ಪ್ರಾರ್ಥಿಸೋಣ. ಪ್ರಾಚೀನರು ಪ್ರಾರ್ಥನೆಯನ್ನು ಮಾಡಿದ್ದು ಇದೆ. ಸೋಸೌ ಶ್ರೀ ಜಯತೀರ್ಥ ಪೂಜ್ಯ ಚರಣ ಸ್ವಗ್ರಂಥ ಸಕ್ತಿಂ ಪರಾಂ ಅಸ್ಮಿನ್ ಜನ್ಮನೆ ಯಾವದಾಯುರಖಿಲಾನ್ ವಿಘ್ನಾನ್ ನಿವಾರ್ಯಾದಿಶೇತ್. ಪೂಜ್ಯರಾದ ಶ್ರೀಮದ್ ಜಯತೀರ್ಥರು ಟೀಕಾಕೃತ್ಪಾದರು ನಮ್ಮ ಕೊನೆಯ ಉಸಿರು ಇರುವವರೆಗೂ, ಈ ಜನ್ಮದ ಕೊನೆಯ ಉಸಿರು ಇರುವವರೆಗೂ ತಾವು ಬರೆದ ಗ್ರಂಥಗಳನ್ನು ಅಧ್ಯಯನ ಮಾಡುವಂತಹ ಭಾಗ್ಯವನ್ನು ನಿರಂತರವಾಗಿ ಆ ಮಹನೀಯರು ಅನುಗ್ರಹಿಸಲಿ ಅನ್ನುವಂತಹ ಪ್ರಾರ್ಥನೆ. ಆ ಟೀಕಾಕೃತ್ಪಾದರ ಗ್ರಂಥಗಳನ್ನು ಅಧ್ಯಯನ ಮಾಡುವುದು ಒಂದು ಸಣ್ಣ ಪುಟ್ಟ ಕಾರ್ಯವನ್ನು ಮಾಡಬೇಕು ಅಂತ ಹೊರಟರೂ ಕೂಡ ಹತ್ತಾರು ವಿಘ್ನಗಳು ಬರುವುದು ಇರುತ್ತೆ. ಹಾಗೆ ಶಾಸ್ತ್ರ ಗ್ರಂಥಗಳ ಅಧ್ಯಯನ ಅಂದರೆ ವಿಘ್ನ ಬರೋದು ನಿಶ್ಚಿತ. ಆ ಎಲ್ಲ ವಿಘ್ನಗಳನ್ನು ಟೀಕಾಚಾರ್ಯರು ಪರಿಹರಿಸಿ ಅವರ ಗ್ರಂಥವನ್ನು ಓದುವಂತಹ ಭಾಗ್ಯವನ್ನು ಕೊಡಲಿ ಅಂತ ಪ್ರಾಚೀನರು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಅದೇ ಪ್ರಾರ್ಥನೆಯನ್ನು ನಾವು ಕೂಡ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ, ಕೂರ್ಮ ಪುರಾಣದ ವಿಷಯಕ್ಕೆ ಬರ್ತಾ ಇದ್ದೇನೆ. ಕೂರ್ಮ ಉವಾಚ ಶೃಣುಧ್ವಂ ಋಷಯಃ ಸರ್ವೇ ಯತ್ಪೃಷ್ಟೋಹಂ ಜಗದ್ಧಿತಂ ವಕ್ಷ್ಯಮಾಣಂ ಮಯಾ ಸರ್ವಂ ಇಂದ್ರದ್ಯುಮ್ನಾಯ ಭಾಷಿತಂ. ಪುನಃ ಕೂರ್ಮರೂಪಿಯಾದಂತಹ ದೇವರು ತನ್ನ ಎದುರಿನಲ್ಲಿ ಇದ್ದಂತಹ ಋಷಿಗಳನ್ನು ಸಂಬೋಧಿಸಿ ಪ್ರವಚನವನ್ನು ಮಾಡ್ತಾ ಇದ್ದಾನೆ. ಈ ಹಿಂದೆ ಏನು ಇಂದ್ರದ್ಯುಮ್ನನಿಗೆ ಹೇಳಿದ್ದಿತ್ತೋ ಅದನ್ನೇ ನಾನು ಈಗ ನಿಮಗೆ ತಿಳಿಸ್ತೇನೆ ಅಂತ ಪ್ರತಿಜ್ಞೆಯನ್ನು ಮಾಡಿ ದೇವರು ಹೇಳ್ತಾನೆ. ಸೃಷ್ಟಿಯನ್ನು ಇಲ್ಲಿ ಹೇಳ್ತಾರೆ. ಸೃಷ್ಟಿಯ ವರ್ಣನೆ ಇದೆ, ವರ್ಣಾಶ್ರಮ ಧರ್ಮಗಳ ವರ್ಣನೆ ಇದೆ, ಇನ್ನನೇಕ ಅಂಶಗಳನ್ನು ಕೂಡ ಇಲ್ಲಿ ಪ್ರತಿಪಾದನೆಯನ್ನು ಮಾಡಲಿಕ್ಕೆ ಹೋಗ್ತಾರೆ. ಸೃಷ್ಟಿಯ ಬಗ್ಗೆ ದೇವರು ಹೇಳ್ತಾ, ಅಹಂ ನಾರಾಯಣೋ ದೇವಃ, ಕೂರ್ಮರೂಪಿ ದೇವರು ಹೇಳಿದ, ನಾನು ಬೇರೆ ಅಲ್ಲಪ್ಪ, ನಾನೇ ನಾರಾಯಣ. ನಾನು ಪೂರ್ವಂ ಆಸಿನ್ ನಮೇ ಪರಂ, ನಾನು ಎಲ್ಲದಕ್ಕಿಂತಲೂ ಮೊದಲು ಇದ್ದೆ, ಸೃಷ್ಟಿಯ ಪೂರ್ವದಲ್ಲಿ ನಾನು ಇದ್ದೆ. ನಮೇ ಪರಂ, ನನಗಿಂತ ಉತ್ತಮವಾದದ್ದು ಮತ್ತೊಂದು ಇಲ್ಲ. ಉಪಾಸ್ಯ ವಿಪುಲಾಂ ನಿದ್ರಾಂ ಭೋಗಿಶಯ್ಯಾಂ ಸಮಾಶ್ರಿತಃ ಅಂತ. ಇಲ್ಲಿ ಒಂದು ಸಂಗತಿಯನ್ನು ನಾವು ತಿಳಿಯಬೇಕು. ವದರಾಜ ಗುರುಗಳು ಒಂದೆರಡು ಕಡೆಗೆ ಹೇಳಿದ ಮಾತು ಇದೆ. ಪುರಾಣಗಳಲ್ಲಿ ಬಹುಶಃ ನೀವು ವಾಮನ ಪುರಾಣದೊಂದಿಗೆ ಆರಂಭವಾಗಿದೆ, ಮುಂದೆ ಹದಿನೆಂಟು ಪುರಾಣಗಳನ್ನು ಶ್ರವಣ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ. ಎಲ್ಲ ಪುರಾಣಗಳಲ್ಲಿಯೂ ಸೃಷ್ಟಿಯ ಬಗ್ಗೆ ಹೇಳಿಯೇ ಇರ್ತಾರೆ, ಲಯದ ಕ್ರಮವನ್ನೇ ಹೇಳಿಯೇ ಇರುತ್ತಾರೆ. ಇವುಗಳನ್ನೇ ಹೇಳುವುದರ ಅವಶ್ಯಕತೆ ಏನಿದೆ ಅಂತ, ಅನಿವಾರ್ಯತೆ ಏನಿದೆ ಅಂತ. ಈ ಸೃಷ್ಟಿಯನ್ನು ಹೇಳುವುದರ ಮೂಲಕ ಎರಡು ಅಂಶವನ್ನು ತಿಳಿಸಿಕೊಟ್ಟಂತೆ. ಒಂದು, ತಾರತಮ್ಯ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದಂತೆ. ಎರಡು, ಯಾರು ಸೃಷ್ಟಿಯನ್ನು ಮಾಡಿದನೋ ಅವನೇ ಈ ಹಿಂದಿನ ಜಗತ್ತನ್ನು ಲಯ ಮಾಡಿದವ ಅಂತ.
ಈಗ ನೋಡಿ, ಪ್ರಳಯ ಕಾಲ ಇದೆ. ಪ್ರಳಯ ಕಾಲದಲ್ಲಿ ಶ್ರೀಮನ್ನಾರಾಯಣನಿದ್ದ ಅಂತನ್ನುವ ಮಾತು ಏನಿದೆ, ಇದು ಎರಡನ್ನೇ ಹೇಳುತ್ತೆ. ಏನು ಎರಡನ್ನೇ ಹೇಳುತ್ತದೆ ಅಂದರೆ, ಈ ಹಿಂದೇನು ಪ್ರಳಯವಾಯಿತು, ಆ ಪ್ರಳಯವನ್ನು ಮಾಡಿದವನು ಮದ್ ಪ್ರಳಯದಲ್ಲಿ ಯಾರು ಇದ್ದನೋ ಅವನೇ ಮಾಡಿರಬೇಕು. ಪ್ರಳಯ ಕಾಲದಲ್ಲಿ ಉಳಿದವನಷ್ಟೇ ಹಿಂದಿನ ಜಗತ್ತನ್ನು ನಾಶ ಮಾಡಿರಬೇಕು. ಹಿಂದಿನ ಜಗತ್ತನ್ನು ನಾಶ ಮಾಡಿದವ ಲಯಕರ್ತ ಆಗಿದ್ದಾನೆ ಈ ನಾರಾಯಣ ಅನ್ನುವುದು ಅದರಿಂದ ಸಿದ್ಧ. ಲಯಕರ್ತನಾಗಿದ್ದಾನೆ ದೇವರು ಅಂತನ್ನುವುದು ಮಾತ್ರ ಅಲ್ಲ, ಮುಂದೆ ಏನು ಬ್ರಹ್ಮಾಂಡ ಸೃಷ್ಟಿಯಾಗಬೇಕಿದೆ ಅದನ್ನು ಸೃಷ್ಟಿಗೆ ತರುವವನು ಇವನೇ ಇದ್ದಾನೆ ಅಂತ. ಅಪ್ಪ ತಾನೇ ಮೊದಲು ಇರಬೇಕಾದದ್ದು, ಆಮೇಲೆ ಮಗ ಬರಬೇಕು. ಹಾಗೆ ಮಕ್ಕಳಂತೆ ಜಗತ್ತಿನ ಜೀವರು ಇರುವುದಾದರೆ ಅವರೆಲ್ಲರಿಗೂ ತಂದೆಯಾದಂತಹ ದೇವರು ಮೊದಲು ಇರಬೇಕು. ಮೊದಲು ಇದ್ದಾನೆ ಅಂತನ್ನುವುದು ಮುಂದಿನ ಜಗತ್ತಿಗೆ ಅವನು ತಂದೆ, ಸೃಷ್ಟಿಕರ್ತ. ಮೊದಲು ಇದ್ದಾನೆ ಅಂತನ್ನುವುದು ಅದರ ಹಿಂದೆ ಏನಿತ್ತೋ ಅದನ್ನೆಲ್ಲ ನಾಶ ಮಾಡಿದವನು ಅವನೇ. ಈ ರೀತಿ ಪರಮಾತ್ಮನ ಸೃಷ್ಟಿಕರ್ತೃತ್ವ, ದೇವರ ಲಯಕರ್ತೃತ್ವವನ್ನು ಅದು ತೋರಿಸಿಕೊಡುತ್ತದೆ ಪ್ರಳಯ ಕಾಲದಲ್ಲಿ ದೇವರಿದ್ದ ಅನ್ನುವಂತಹ ಸಂಗತಿ. ಇದು ಒಂದಾದರೆ, ಮತ್ತೊಂದು ತಾರತಮ್ಯ ಸಿದ್ಧಾಂತವನ್ನು ಇಲ್ಲಿ ಹೇಳಿಕೊಟ್ಟಂತೆ ಅಂತ. ಮೊದಲು ಇದ್ದವ ಎಲ್ಲರಿಗಿಂತಲೂ ಹಿರಿಯ ಅಂತಾಯಿತು. ಆನಂತರ ಸೃಷ್ಟಿಗೆ ಯಾರು ಬರ್ತಾ ಹೋಗ್ತಾರೋ ಅನಂತರದಲ್ಲಿ ಅವರವರು ಬಂದವರು, ಪರಮಾತ್ಮನ ಮೊದಲು ಇದ್ದಂಥ ವ್ಯಕ್ತಿಯ ಮಕ್ಕಳಾಗಿ ಮೊಮ್ಮಕ್ಕಳಾಗಿ ಬಂದವರು, ಅನಂತರದಲ್ಲಿ ಕ್ರಮವಾಗಿ ಬರುವವರು, ಕಕ್ಷೆಗಳಲ್ಲಿ ಬರುವವರು ಅಂತ. ಹೀಗೆ ತಾರತಮ್ಯವನ್ನು ಕೂಡ ಹೇಳುವುದು ಮೂಲ ಉದ್ದೇಶವಾಗಿದೆ ಪುರಾಣಗಳಲ್ಲಿ. ನಮಗೆ ಇಷ್ಟ ಹೌದೋ ಅಲ್ಲವೋ ಬೇರೆ, ಆದರೆ ವಾಸ್ತವ ಏನು, ವಸ್ತುಸ್ಥಿತಿ ಏನು ಅಂತನ್ನುವುದನ್ನು ವಿಚಾರ ಮಾಡಿದಾಗ ಆ ತಾರತಮ್ಯ ಸಿದ್ಧಾಂತವನ್ನು ಪುರಾಣಗಳು ಅತ್ಯಂತ ಸ್ಫುಟವಾಗಿ ನಿರೂಪಣೆಯನ್ನು ಮಾಡುತ್ತಾ ಇವೆ. ಅದಕ್ಕಾಗಿ ಸೃಷ್ಟಿಯನ್ನು ಎಲ್ಲ ಪುರಾಣಗಳಲ್ಲಿಯೂ ಕೂಡ ತಿಳಿಸಿರ್ತಾರೆ. ಚಿಂತೆಯಾಮಿ ಪುನಃ ಸೃಷ್ಟಿಂ ನಿಶಾಂತೆ ಪ್ರತಿಬುದ್ಧ್ಯತು. ಕೂರ್ಮದೇವರಂತಾರೆ, ನೋಡಿ ಋಷಿಗಳೇ, ನಾನು ಈ ಪ್ರ ಪ್ರಳಯ ಕಾಲದಲ್ಲೇನು ಮಲಗಿದ್ದೆ, ಮಲಗಿದಂತಹ ನಾನು ಪ್ರಳಯದ ಕೊನೆಯ ಅವಸ್ಥೆ ಅಥವಾ ಮುಂದೆ ಮಾಡಬೇಕಾದ ಸೃಷ್ಟಿಯ ಪ್ರಾರಂಭದ ಅವಸ್ಥೆ ಅಂತೇನಿದೆ ಆ ಕಾಲದಲ್ಲಿ ನಾನು ಯೋಚನೆ ಮಾಡಿದೆ, ಮುಂದೆ ಸೃಷ್ಟಿಯನ್ನು ಮಾಡಬೇಕು, ಸೃಷ್ಟಿಯ ಕಾರ್ಯವನ್ನು ಮಾಡಬೇಕು ಅಂತ. ಸೃಷ್ಟಿಂ ನಿಶಾಂತೆ ಪ್ರತಿಬುದ್ಧ್ಯತು. ಪುರಾಣಗಳು ಪ್ರಳಯ ಕಾಲವನ್ನು ರಾತ್ರಿ ಅಂತ ಒಂದು ಮಾತು ಹೇಳ್ತದೆ. ಸೃಷ್ಟಿ ಮತ್ತು ರಕ್ಷಣಾ ಕಾಲವನ್ನು ಹಗಲು ಅನ್ನುವುದಾಗಿ ಹೇಳುವುದು ಉಂಟು. ದೇವರಿಗೆ ಪ್ರಳಯ ಕಾಲ ಅದು ರಾತ್ರಿ ಇದ್ದಂತೆ, ಇದು ಹಗಲು ಇದ್ದಂತೆ ಅಂತ. ರಾತ್ರಿ ಮತ್ತು ಹಗಲು, ಲಯಕಾಲವನ್ನು ರಾತ್ರಿ ಅಂತ ಹೇಳಿದ್ದೇವೆ, ಸೃಷ್ಟಿ ಮತ್ತು ರಕ್ಷಣಾ ಕಾಲವನ್ನು ಹಗಲು ಅಂತ ಹೇಳಿದ್ದೇವೆ ಅಂತ. ಅಂತೂ ದೇವರಿಗೆ ಹಗಲು ರಾತ್ರಿಗಳು ಅಂತ ಇದೆ. ಹಗಲು ರಾತ್ರಿ ಸೇರಿದಾಗ ಒಂದು ದಿನ ಅಂತಾಯಿತು. ಇಂಥದ್ದು ನೂರು ಸಾವಿರ ವರ್ಷಗಳಾಯಿತು ಅಂದರೆ ದೇವರದ್ದು ಒಂದು ಆಯುಷ್ಯ ಮುಗಿದು ಹೋಗುತ್ತೆ. ಹೀಗೆಲ್ಲ ತಿಳಿಲಿಕ್ಕೆ ಹೇಳಿದ್ದಲ್ಲಪ್ಪ, ಕೇವಲ ಹೀಗೊಂದು ಕಾಲ ಇದೆ ಅಂತನ್ನುವುದನ್ನು ತಿಳಿಸುವುದು ಔಪಚಾರಿಕವಾಗಿ ಹೇಳುವಂಥದ್ದು ಅಲ್ಲಿ ನಮ್ಮ ಉದ್ದೇಶ ಇದೆ ಅಂತಾರೆ. ಅಂತೂ ಪ್ರಾರಂಭದಲ್ಲಿ ನಾನು ನಾರಾಯಣನಿದ್ದೆ, ಮುಂದೆ ಸೃಷ್ಟಿ ಮಾಡಬೇಕು ಅಂತ ಹೊರಟೆ. ಸೃಷ್ಟಿ ಮಾಡಬೇಕು ಅಂತ ಹೊರಟಾಗ ಮೊದಲು ನನ್ನಿಂದ ಚತುರ್ಮುಖ ಬ್ರಹ್ಮದೇವರು ಹುಟ್ಟಿ ಬಂದಿದ್ದಾರೆ. ಬ್ರಹ್ಮದೇವರಿಂದ ಮಹಾರುದ್ರದೇವರು ಸೃಷ್ಟಿಗೆ ಬರುತ್ತಾರೆ. ಬಹುಶಃ ಎಲ್ಲ ಪುರಾಣಗಳಲ್ಲಿಯೂ ಈ ಸಂಗತಿಯನ್ನು ಹೇಳಿಯೇ ಇರುತ್ತಾರೆ, ಎಲ್ಲರೂ ಕೂಡ ಕೇಳಿಯೇ ಇರುತ್ತೆ. ಈ ಸಂದರ್ಭದಲ್ಲಿ ಲಕ್ಷ್ಮೀದೇವಿ, ಆ ಲಕ್ಷ್ಮೀದೇವಿಯನ್ನ ಪರಮಾತ್ಮನ ಪಕ್ಕದಲ್ಲಿ ಕಂಡ ಬ್ರಹ್ಮದೇವರು ಬ್ರಹ್ಮದೇವರು ಪರಮಾತ್ಮನಿಗೆ ಹೇಳ್ತಾರೆ, ನಾರಾಯಣೀ ಮಹಾಮಾಯ ಮೂಲ ಪ್ರಕೃತಿ ಅವ್ಯಯ. ಈಕೆ ನಾರಾಯಣಿ ಅವ್ಯಕ್ತ ತತ್ವ ಮೂಲ ಪ್ರಕೃತಿ ಅಂತ ಯಾವುದನ್ನು ಕರೀತಾರೆ ಅದಕ್ಕೆ ಅಭಿಮಾನಿನಿಯಾದವಳು. ಚಿತ್ ಪ್ರಕೃತಿ ಅಂತ ಆ ನಿಮಿತ್ತದಿಂದಲೇನೆ ಕರೆಯುವಂಥದ್ದು ಇದೆ. ಈಕೆಯನ್ನ ನೀನು ಮುಂದೆ ಮಾಡಲಿರುವ ಸೃಷ್ಟಿಯ ಕಾರ್ಯದಲ್ಲಿ ಪ್ರಧಾನ ವ್ಯಕ್ತಿಯನ್ನಾಗಿ ನೀನು ಮಾಡಿಕೋ ಅಂತ ಬ್ರಹ್ಮದೇವರು ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಅಂದರೆ ಆನಂತರ ನಡೆಯುವಂತಹ ಸೃಷ್ಟಿಯ ಕಾರ್ಯದಲ್ಲಿ ಲಕ್ಷ್ಮೀದೇವಿಯ ಅದ್ಭುತವಾದಂತಹ ಕೆಲಸ ಇದೆ, ಕಾರ್ಯ ಇದೆ. ದೇವರ ನಂತರದಲ್ಲಿ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿಯ ನಂತರದಲ್ಲಿ ಮುಖ್ಯ ಪ್ರಾಣದೇವರು ಅರ್ಥಾತ್ ವಾಯುದೇವರು, ಬ್ರಹ್ಮದೇವರು ಸೃಷ್ಟಿಯ ಕಾರ್ಯದಲ್ಲಿ, ಜಗದ್ಧಾರಣ ಕಾರ್ಯದಲ್ಲಿ ತಮ್ಮದೇ ಆದಂತಹ ಅದ್ಭುತವಾದ ನಿರ್ವಹಣೆಯನ್ನು ಮಾಡಿದ್ದಾರೆ. ದೇವರೇ, ಈ ಲಕ್ಷ್ಮೀದೇವಿಯನ್ನು ನೀನು ಹೀಗೆ ಬಳಸಿಕೋ. ಹೇಗೆ ಅಂದರೆ, ಮೋಹಾಯ ಅಶೇಷ ಭೂತಾನಾಂ ನಿಯೋಜಯ ಸ್ವರೂಪಿಣೀಂ ಏನೇಯಂ ವಿಪುಲಾ ಸೃಷ್ಟಿ ವರ್ಧತೆ ಮಮ ಮಾಧವ. ಇವಳು ಮಹಾಮಾಯಾ, ಇವಳು ಮೋಹವನ್ನು ಮಾಡುವವಳು, ಬಂಧಕ ಶಕ್ತಿ ಇವಳಲ್ಲಿ ಇದೆ. ಎಲ್ಲ ಜೀವರನ್ನ ಬಂಧನದಲ್ಲಿ ಇಡುವ ಕಾರ್ಯವನ್ನ ಇವಳ ಮೂಲಕ ನೀನು ಮಾಡು ಅಂತ ಬ್ರಹ್ಮದೇವರು ಪ್ರಾರ್ಥನೆ ಮಾಡುತ್ತಾರೆ. ಯಾಕೆ?
ಇವಳ ಮೂಲಕ ನೀನು ಎಲ್ಲ ಜೀವರನ್ನ ಬಂಧನದಲ್ಲಿ ಇಡುವಂತೆ ಯಾಕೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂದರೆ, ಬಂಧನದಲ್ಲಿ ಜೀವರು ಇಲ್ಲದೆ ಹೋದ ಪಕ್ಷದಲ್ಲಿ ನಾನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸೃಷ್ಟಿಯನ್ನು ಯಾರಿಗೆ ಮಾಡಬಹುದು? ಸಂಸಾರದಲ್ಲಿ ಇದ್ದವರನ್ನ ಸೃಷ್ಟಿಗೆ ತರಬಹುದು, ಬಂಧನದಲ್ಲಿ ಇದ್ದವರನ್ನ ಸೃಷ್ಟಿಗೆ ತರಬಹುದು. ಯಾರು ಮುಕ್ತರೇ ಆಗಿಬಿಟ್ಟಿದ್ದಾರೆ ಅವರನ್ನು ಸಂಸಾರಕ್ಕೆ ತರಲಿಕ್ಕೆ ಬರೋದಿಲ್ಲ, ಅವರನ್ನು ಮತ್ತೆ ಸೃಷ್ಟಿ ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕೆ ಬ್ರಹ್ಮದೇವರಂದರು, ಆ ಮಹಾಮಾಯ ಇದ್ದಾಳಲ್ಲ, ಮಹಾ ಲಕ್ಷ್ಮೀದೇವಿ, ಆಕೆಯ ಮೂಲಕ ಸಮಸ್ತ ಜೀವರನ್ನು ಬಂಧನದಲ್ಲಿ ಇಡು. ಏನ ಇಯಂ ವಿಫಲ ಸೃಷ್ಟಿ ವರ್ಧತೆ ಮಮ ಮಾಧವ, ಆ ಮೂಲಕ ನನ್ನ ಸೃಷ್ಟಿಯ ಕಾರ್ಯ ಚೆನ್ನಾಗಿ ನಡೀತದೆ, ಹಾಗಾಗಿ ಇವಳನ್ನು ಆ ರೀತಿಯಲ್ಲಿ ನಡೆಸಿಕೊಳ್ಳಬೇಕು ಅಂತ ಬ್ರಹ್ಮದೇವರು ಪ್ರಾರ್ಥನೆಯನ್ನು ಮಾಡುತ್ತಾರೆ. ದೇವರು ಆ ಕೆಲಸವನ್ನು ಮಾಡುವವನೇ ಇದ್ದ, ಬ್ರಹ್ಮದೇವರು ಪ್ರಾರ್ಥನೆ ಮಾಡಲಿ ಅಂತ ಬ್ರಹ್ಮದೇವರ ಪ್ರಾರ್ಥನೆಯಂತೆ ಆ ರೀತಿಯಲ್ಲಿ ದೇವರು ನಡೀತಾನೆ. ಬ್ರಹ್ಮದೇವರನ್ನು ಕಂಡು ನಕ್ಕು ಲಕ್ಷ್ಮೀದೇವಿಗೂ ಕೂಡ ಆ ಕಾರ್ಯದಲ್ಲಿ ನಿಯುಕ್ತನನ್ನಾಗಿ ದೇವರು ಮಾಡಿದ. ಲಕ್ಷ್ಮೀದೇವಿಯನ್ನು ಕರೆದ ದೇವರು, ಲಕ್ಷ್ಮೀದೇವಿಯನ್ನು ಕರೆದ ದೇವರಂತಾನೆ, ನೋಡು, ಈ ಜನರನ್ನ ಬಂಧನದಲ್ಲಿ ಇಡು, ಈ ಜನರನ್ನ ಬಂಧನದಿಂದ ಮುಕ್ತರನ್ನಾಗಿ ಮಾಡು ಅಂತ ದೇವರು ಹೇಳಿದನಂತೆ ಲಕ್ಷ್ಮೀದೇವಿಗೆ. ಹಾಗಾದರೆ ಯಾರನ್ನ ಬಂಧನದಲ್ಲಿ ಇರಿಸಬೇಕು, ಯಾರನ್ನ ಬಂಧನದಿಂದ ಮುಕ್ತರನ್ನಾಗಿ ಮಾಡಬೇಕು? ಅಲ್ಲಿ ಹೇಳಿದರು, ಜ್ಞಾನಯೋಗ ರಥಾನ್ ದಾಂತಾನ್ ಬ್ರಹ್ಮಿಷ್ಠಾನ್ ಬ್ರಹ್ಮವಾದಿನಃ ಅಕ್ರೋಧನಾನ್ ಸತ್ಯಪರಾನ್ ದೂರತಃ ಪರಿವರ್ಜಯ. ದೂರತಃ ಪರಿವರ್ಜಯ, ಇವರನ್ನ ದೂರದಲ್ಲಿನೇ ಬಿಟ್ಟು ಬಿಡು, ಇವರ ಬಂಧನವನ್ನು ಮಾಡಲಿಕ್ಕೆ ಹೋಗಬೇಡ. ಯಾರು ಜ್ಞಾನಯೋಗದಲ್ಲಿ ಆಸಕ್ತರೋ, ಇಂದ್ರಿಯ ನಿಗ್ರಹ ಉಳ್ಳವರಾಗಿದ್ದಾರೋ, ಯಾರು ವೇದಗಳನ್ನು ನಿರಂತರ ಉಚ್ಚಾರಣೆಯನ್ನು ಮಾಡುತ್ತಾರೋ, ವೇದಗಳ ಮೂಲಕ ಪರಬ್ರಹ್ಮನನ್ನು ತಿಳಿಯುವ ಪ್ರಯತ್ನವನ್ನು ಮಾಡುತ್ತಾರೋ ಅವರನ್ನು ಬಂಧನದಲ್ಲಿ ಇಡಬೇಡ, ಅವರನ್ನು ಮುಕ್ತರನ್ನಾಗಿ ಮಾಡು. ವೇದ ವೇದಾಂತ ವಿಜ್ಞಾನ ಅಧ್ಯಯನವನ್ನು ಮಾಡಿ ತನಗಿರುವ ಎಲ್ಲ ಆಧ್ಯಾತ್ಮಿಕ ಸಂದೇಹಗಳನ್ನು ಪರಿಹಾರವನ್ನು ಮಾಡಿಕೊಂಡವರು ಯಾರಿದ್ದಾರೆ, ಸಂಚಿನ್ನ ಅಶೇಷ ಸಂಶಯಾನ್, ಅಂತಹವರನ್ನು ಬಂಧನದಲ್ಲಿ ಇಡಬೇಡ ಅಂತ. ನೋಡಿ, ಇದೊಂದು ಮಹತ್ವದ ಪ್ರಮೇಯ ನಮಗೆ. ಸಂಚಿನ್ನ ಅಶೇಷ ಸಂಶಯಾನ್, ಎಲ್ಲ ವಿಧವಾದ ಸಂಶಯಗಳನ್ನು ಕಳೆದುಕೊಂಡವರು ಯಾರಿದ್ದಾರೋ ವೇದ ವೇದಾಂತಗಳನ್ನು ಅಧ್ಯಯನವನ್ನು ಮಾಡಿ ಅವರನ್ನು ನೀನು ಬಂಧನದಲ್ಲಿ ಇಡಬೇಡ ಅಂತ. ಈ ಮೂಲಕ ಸೂಚನೆ ಏನಿದೆ ಅಂತಂದರೆ, ಯಾರು ಸಂದೇಹಗಳನ್ನು ಕಳ್ಕೊಳ್ಳುತ್ತಾರೋ ಅವರು ಮುಕ್ತಿಯ ಕಡೆಗೆ ಹೋಗ್ತಾರೆ ಅಂತ, ಯಾರು ಮುಕ್ತರೋ ಅವರಿಗೆ ಸಂಶಯಗಳು ಇರುವುದಿಲ್ಲ ಅಂತ.
ಶಾಸ್ತ್ರದ ಬಗ್ಗೆ, ದೇವರ ಬಗ್ಗೆ, ಭಗವತ್ ತತ್ವದ ಬಗ್ಗೆ ಅವರಿಗೆ ಯಾವ ಸಂಶಯಗಳು ಇರುವುದಿಲ್ಲ. ಎಲ್ಲ ಸಂಶಯಗಳನ್ನು ಕಳೆದುಕೊಂಡ ಮೇಲೇನೇ ಮೋಕ್ಷ ಅಂತನ್ನುವುದು ಆಗೋದು. ಹಾಗಾಗಿ ಆ ವೇದ ವೇದಾಂತಗಳನ್ನು ಅಧ್ಯಯನವನ್ನು ಮಾಡಿದಂತಹ ಜನರನ್ನು ನೀನು ಬಂಧನದಲ್ಲಿ ಇಡಬೇಡ ಅಂತನ್ನುವುದು ಆ ಮುಕ್ತರನ್ನಾಗಿ ಅವರನ್ನು ಮಾಡು ಅಂತನ್ನುವುದಕ್ಕೆ ಅತ್ಯಂತ ಪೂರಕವಾದಂತಹ ಮಾತು. ಪಂಚಮಹಾಯಜ್ಞವನ್ನು ಮಾಡಿಕೊಂಡು ಇರುವವರನ್ನು ನೀನು ಬಂಧನದಲ್ಲಿ ಇಡಬೇಡ. ಯಾರು ಇದಕ್ಕೆ ವಿರುದ್ಧವಾಗಿದ್ದಾರೆ ಅವರನ್ನು ಬಂಧನವನ್ನು ಮಾಡು, ಅವರನ್ನು ಕಟ್ಟಿ ಹಾಕು. ಪ್ರಣವಾಸಕ್ತ ಮನಸಃ, ಪ್ರಣವ ಇದೆ, ಓಂಕಾರ ಇದೆ, ಆ ಓಂಕಾರದಲ್ಲಿ ಪ್ರಣವದಲ್ಲಿ ಯಾರು ಆಸಕ್ತರಾಗಿದ್ದಾರೆ ಅವರನ್ನು ಮುಕ್ತರನ್ನಾಗಿ ಮಾಡು. ಪ್ರಣವದಲ್ಲಿ ಆಸಕ್ತರಾಗಿರುವುದು ಅಂತಂದರೆ ಪ್ರಣವ, ಓಂಕಾರ, ಅದರ ವ್ಯಾಖ್ಯಾನ, ಅದರ ವ್ಯಾಖ್ಯಾನ, ಅದರ ವ್ಯಾಖ್ಯಾನ ಅಂತ ಹೀಗೆ ಹೊರಟ್ರೆ ಎಲ್ಲ ವೇದಾಂತ ಪ್ರಪಂಚವೇ ಮತ್ತೆ ಬಂದು ನಿಲ್ಲುತ್ತೆ. ಅದನ್ನು ಅಧ್ಯಯನವನ್ನು ಮಾಡುವಂತಹ ಅಥವಾ ಪ್ರಣವದಿಂದ ಪ್ರತಿಪಾದ್ಯನಾದ ಆ ಪರಮಾತ್ಮನನ್ನು ಯಾರು ಯಾವಾಗಲೂ ಮನಸ್ಸ ಧ್ಯಾನವನ್ನು ಮಾಡುತ್ತಾರೆ ಅವರನ್ನು ಉದ್ಧಾರ ಮಾಡು. ಇಷ್ಟುದ್ದ ಲಿಸ್ಟ್ ಕೊಟ್ಟ ದೇವರು, ಇಂತಹವರು ಇಂತಹವರು ಇಂತಹವರು, ಇವರನ್ನು ನೀನು ಉದ್ಧಾರವನ್ನು ಮಾಡು, ಇವರನ್ನು ಬಂಧನದಲ್ಲಿ ಇಡಬೇಡ ಅಂತ ಹೇಳಿ ಲಿಸ್ಟ್ ಕೊಟ್ಟು ಕೊನೆಗೆ ಹೇಳ್ತಾನೆ, ಬಹುನಾತ್ರ ಕಿಮುಕ್ತೇನ, ಹೆಚ್ಚಿಂದೇನು ಹೇಳಿ. ಸ್ವಧರ್ಮ ಪರಿಪಾಲಕಾನ್, ಯಾರು ತನಗೆ ವಿಹಿತವಾದ ಧರ್ಮಗಳನ್ನು ಮಾಡಿಕೊಂಡೇ ಇದ್ದಾನೋ ಅವನನ್ನು ಮುಕ್ತನನ್ನಾಗಿ ಮಾಡು. ಯಾರು ತನ್ನ ಧರ್ಮವನ್ನು ಬಿಟ್ಟಿದ್ದಾನೋ ಅವರನ್ನು ಬಂಧನದಲ್ಲಿ ಇರಿಸು. ಒಂದೇ ಮಾತು, ಎಲ್ಲ ಬಂದು ಹೋಯ್ತು ಅದರಲ್ಲಿ. ಇದು ಬರಲಿಲ್ಲ, ಇದು ಬಂದ್ ಇದು ಬಂತು, ಪ್ರಶ್ನೆನೇ ಇಲ್ಲ, ಎಲ್ಲವೂ ಬಂದು ಹೋಯಿತು. ಇಷ್ಟು ಪರಮಾತ್ಮ ಲಕ್ಷ್ಮೀದೇವಿಗೆ ತಿಳಿಸ್ತಾನೆ. ಆ ಪ್ರಕಾರ ಮಹಾಲಕ್ಷ್ಮೀ ದೇವಿಯು ಕೂಡ ದೇವರ ಆಜ್ಞೆಯಂತೆ ನಡೆದುಕೊಳ್ಳುತ್ತಾಳೆ. ಅಂದರೆ ನಾವು ಬಂಧನಕ್ಕೆ ಒಳಗಾಗಬಾರದಾದರೆ ಏನು ಮಾಡಬೇಕು, ನಾವು ಬಂಧನದಲ್ಲಿನೇ ಇರುವುದಾದರೆ ಏನು ಮಾಡಿರಬೇಕು, ಮುಕ್ತಿಯಾಗಿ ಏನು ಮಾಡಬೇಕು, ಸ್ವ ಸ್ಪಷ್ಟವಾಗಿ ಪುರಾಣವಾದದ್ದು ನಮಗೆ ತಿಳಿಸಿದಂತೆ. ಇಷ್ಟು ಹೇಳಿ ಕೂರ್ಮದೇವರಂತಾರೆ ತನ್ನ ಮುಂದೆ ಕುಳಿತ ಋಷಿಮುನಿಗಳಿಗೆ, ಮುನಿಗಳೇ, ಮೋಕ್ಷಕ್ಕೆ ಲಕ್ಷ್ಮೀದೇವಿಯ ಅನುಗ್ರಹವೂ ಅವಶ್ಯಪ್ಪ. ಲಕ್ಷ್ಮೀದೇವಿಯನ್ನು ಕೂಡ ಅವಶ್ಯವಾಗಿ ಪೂಜೆಯನ್ನು ಮಾಡಿ. ಯಥಾದೇಶಂ ಚಕಾರಾಸೌ ತಸ್ಮಾತ್ ಲಕ್ಷ್ಮೀಂ ಸಮರ್ಚಯೇತ್. ದೇವರ ಆಜ್ಞೆಯಂತೆ ಜೀವರನ್ನ ಬಂಧನದಲ್ಲಿಡುವಂತಹ ಕಾರ್ಯವನ್ನು ಲಕ್ಷ್ಮೀದೇವಿ ಮಾಡಿದ್ದಾಳಲ್ಲ, ಆ ಲಕ್ಷ್ಮೀದೇವಿಯನ್ನು ಬಂಧನದಲ್ಲಿಡುವಂತಹ ಲಕ್ಷ್ಮೀದೇವಿಯನ್ನು ಪೂಜೆ ಮಾಡ್ರಿ, ಆಕೆ ನಿಮ್ಮನ್ನು ಬಂಧನದಿಂದ ಮುಕ್ತಳನ್ನಾಗಿ ಮಾಡುತ್ತಾಳೆ. ಬೇಕಾದಷ್ಟು ಶ್ರೀಯನ್ನು ಕೊಡ್ತಾಳೆ, ಪುಷ್ಟಿಯನ್ನು ಕೊಡ್ತಾಳೆ, ಮೇಧಾವನ್ನು ಕೊಡ್ತಾಳೆ, ಬಲವನ್ನು ಕೊಡ್ತಾಳೆ ಆ ಲಕ್ಷ್ಮೀದೇವಿ ಅಂತ ದೇವರು, ಕೂರ್ಮರೂಪಿ ದೇವರು ಋಷಿಮುನಿಗಳಿಗೆ ಉಪದೇಶವನ್ನು ಮಾಡುತ್ತಾನೆ.